ನಮಸ್ಕಾರ ಕೆಲೋಮೀಟರ್ ಕೆಲೋಮೀಟರ್ ಮುಚ್ಚಿಂತ ಇವತ್ತು ನೋಡಿದೆ ನಾನು ತುಂಬ ಪ್ರಾಕ್ಟಿಕಲ್ ಆಗಿ ಮಾತಾಡ್ತೀನಿ ಒಬ್ಬ ಆಕ್ಟರು ಕಚ್ಚಿರೋ ಆಗಿದ್ದಕ್ಕೆ ಇದಕ್ಕೆ ತುಂಬಾ ಟ್ರೈನ್ ಮಾಡಿ ಚಾನ್ಸ್ಗಳು ಹುಡುಕಬೇಕಾದ್ರೆ ಒಂದು ಆಡಿಷನ್ ಹೋಗಿ ಚಾನ್ಸ್ ಕೊಟ್ಟಿತ್ತು ನಮ್ಮ ಹಿರಿಯರು ಒಂದು ಹತ್ತಿರ ರಂಗೇ ಚಾನ್ಸ್ ಈ ಮಾತು ಮಾತನ್ನ ನೀಡಿ ನೆನೆಸ್ಕೊಂಡಿದ್ದೀನಿ ಅಂದರೆ ನನ್ನ ಜೊತೆಗೇನೆ ಟ್ರೈನ್ ಮಾಡಿದ್ದು ಸೊ ಯಾವ ಪ್ರೂಸರು ಇಲ್ಲ ಅಂತ ಹೇಳಿ ಮನೆ ದೊಡ್ಡೊಂಡು ಅಂದರೆ ಅವರೇ ಪ್ರೊಡ್ಯೂಸ್ ಒಂದು ಸಿನಿಮಾ ಇದು ಒಂದು ಹತ್ತು ಎರಡನೇದು ತುಂಬಾ ಚೆನ್ನಾಗಿದೆ ಮೂವಿ ಸರ್ಪ್ರೈಸಿಂಗು ಯಾಕೆ ನಮ್ಮ ಆಡಿಯನ್ಸು ಥಿಯೇಟರ್ ಬರಲಿಲ್ಲ ಇಷ್ಟು ದಿವಸ ನಾನು ತುಂಬಾ ಸರ್ಪ್ರೈಸ್ ಐ ಆಮ್ ಶೋರ್ ಈ ಮೂವಿ ತುಂಬಾ ಚೆನ್ನಾಗಿದೆ ಎಸ್ಪೆಷಲಿ ಗೌರಿಶಂಕರ್ ಅವ್ರ ಆ್ಯಕ್ಟಿಂಗ್ ಆ್ಯಂಡ್ ರಾಜ್ಗುರು ಅವ್ರ ಡೈರೆಕ್ಷನ್ ಮೇಡಮ್ ಅವ್ರ ಆ್ಯಕ್ಟಿಂಗ್ ಇಟ್ ಈಸ್ ಅ ಪ್ಯಾಕೇಜ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಜವಾಗ್ಲೂ ಇದಕ್ಕೆ ಒಂದು ಪ್ರತಿಫಲ ಕೊಡಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು ಯಾಕೆಂದರೆ ಸಿನ್ಮಾ ತುಂಬಾ ಚೆನ್ನಾಗಿದೆ ಇದನ್ನ ಮಿಸ್ ಮಾಡಿದ್ರೆ ಎಷ್ಟೊಂದು ಜನಕ್ಕೆ ಈಗ ಎನ್ಕರೇಜ್ ಮಾಡ್ತಿರೋಂಗಾಗುತ್ತೆ ಲೆಟ್ ಅಸ್ ಬಿ ಅನ್ ಎಕ್ಸಾಂಪಲ್ ಚೆನ್ನಾಗಿರೋ ಸಿನಿಮಾನ ಗೆಲ್ಲಿಸ್ತೀವಿ ಅಂತ ನಾವು ಯಾವತ್ತು ನಂಬಿದೀವಿ ಇನ್ನೂ ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ ಇದೆ ಯಾಕಂದ್ರೆ ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಜಯ ಸರ್ ಇತ್ತೀಚೆಗೆ ಒಂದು ನ್ಯೂಸ್ ಬಂತು ಧ್ರುವ ಅವರು ಆರ್ ಸಿ ಸಾಂಗ್ ಹಾಡ್ತಾ ಇದಾರೆ ಅಂತ ಹೇಳಿ ಆರ್ ಸಿ ಬಿಗೆ ಸಾಂಗ್ ಹಾಡ್ತಾ ಇದಾರೆ ಅಂತ ಹೇಳಿ ನ್ಯೂಸ್ ಬಂತು ಆ ವಿಚಾರವಾಗಿ ಒಂದು ಸ್ಟೇಟ್ಮೆಂಟ್ ಆರ್ ಸಿ ಸಾಂಗ್ ನ ಹಾಡ್ತಿದ್ದೀರಾ ಹಾಡ್ತಿದೀರದ್ದು ಜೊತೆ ಸರ್ ಕೆರೆ ಬೇಟೆ ಬಗ್ಗೆ ಮಾತಾಡ್ತೀವಿ ಬೇರೆ ಭಾಷೆಯ ಚಿತ್ರಗಳನ್ನ ಮೆರೆಸ್ತಾ ಇರುವಂಥ ಕನ್ನಡಿಗರು ಎಲ್ಲ ಕಡೆ ಎಲ್ಲೋ ಒಂದು ಕಡೆ ಕನ್ನಡ ಫಿಲ್ಮ್ಸ್ಗಳನ್ನ ಮರಿತಾ ಇದಾರೆ ಈ ವಿಚಾರವಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತಾರೆ ಏನಕ್ಕೆಂದ್ರೆ ಇತ್ತೀಚೆಗೆ ರಿಲೀಸ್ ಆಗಿರುವಂಥ ಮಲಯಾಳ ಫಿಲ್ಮ್ ಕರ್ನಾಟಕದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಮಾಡ್ತಾ ಇದೆ ಬಟ್ ಕನ್ನಡದ ಒಳ್ಳೆ ಗಳು ಯಾವುದೋ ಕಲೆಕ್ಷನ್ಸ್ ಮಾಡ್ತಾ ಇದೆ ಲ್ಯಾಕ್ ಆಫ್ ಪ್ರಮೋಷನ್ಸು ಇರ್ಬೋದು ಅಂಡ್ ನಮ್ಮಲ್ಲೂ ಒಂಚೂರು ಏನೋ ಒಂದು ಮಿಸ್ಟೇಕ್ಸ್ ಇದೆ ಸೊ ಈಗ ನಾವೆಲ್ಲರೂ ಒಟ್ಟಾಗಿ ಪ್ರಮೋಟ್ ಮಾಡಲ್ಲೆಟಾಗಿ ಏನಕ್ಕೆ ಜನ ಬರ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಸರ್ಪ್ರೈಸ್ ಹಂಡ್ರೆಡ್ ಪರ್ಸೆಂಟ್ ಮೂವಿ ಚೆನ್ನಾಗಿದೆ ನೋಡಲು ನಿಮ್ಗೆ ಏನಿಸ್ತದೆ ದಯವಿಟ್ಟು ಸಾಂಗ್ ಯಾವಾಗ ಆಡ್ತಾ ಒಂದು ನಿಮಿಷ